ಕೊಡ್ತೀನಿ ಅಂದರು.
ಹ್ಞೂ
ಆವಾಗ ಸ್ಕೂಟ್ರ್ ಎತ್ಕೊಂಡು ಹೋದ್ರು. ಆವಾಗ ಹೋದವ್ರು ಬಂದು ಆರು ಗಂಟೆಗೆ ಹೋಗಿದ್ದು ಮನೆ ಬಿಟ್ಟು.
ಐದು ಮುಕ್ಕಾಲು ಹದಿನೇಳನೇ ತಾರೀಕು
ಯಾವತ್ತು?
ಪೌರ್ಣಮಿ ದಿವಸ, ಹದಿನೇಳನೇ ತಾರೀಕು
ಹದಿನೇಳನೇ ತಾರೀಕು, ಅಕ್ಟೋಬರ್ ಹದಿನೇಳನೇ ತಾರೀಕು.
ಇರಿ ಇರಿ. ಹ್ಞೂ
ಪೌರ್ಣಮಿ ದಿವಸ ಹೋಗಿದ್ದು.
ಹ್ಞೂ.
ಆಮೇಲೆ ಬಂದೇ ಇಲ್ಲ.
ಚೀಟಿ ವ್ಯವಹಾರ ಮಾಡ್ತಿದ್ರ ಇವರು ನಿಮ್ಮ ಯಜಮಾನ್ರು?
ಚೀಟಿ ನಮ್ಮ ಯಜಮಾನ್ ಮಾಡ್ತಾಯಿದ್ರು, ಅವರು ಹಾಕಿದ್ರು ಚೀಟಿ ದುಡ್ಡು.
ಹ್ಞೂ ಹ್ಞೂ
ಕೊಡ್ತೀನಿ ಬಾ ಅಂತ ಕೂಗಿ ಬರಲೇ ಇಲ್ಲ. ತಿರ್ಗಾ ಹಾಲಂಗಡಿ ಬಂದರು ಸಾಯಂಕಾಲ ಏಳುವರೆಗೆ ಹಾಲು ಇಸ್ಕೊಂಡವರು. ಬೆಳಗ್ಗೆನೂ ಬಂದರು, ಇಸ್ಕೊಂಡೋದ್ರು. ಏನನ್ನೋದು.
ಎಲ್ಲಿ ಹಾಲಂಗಡಿ ಇಕ್ಕಿದ್ದು, ಎಲ್ಲಿಂದ ಕರ್ಕೊಂಡೋದ್ರು?
ನಾವು ಬಾಸೆಟಲ್ಲಿ ನಂದಿನಿ ಪಾರ್ಲರ್ ಅಲ್ಲಿ ಬಂದು ಬಂದು ಯಾವತ್ತೂ ಬರ್ತಾರಿಲ್ಲ, ಅವತ್ತು ಹಾಲಿಗೆ ಬಂದು
ಹಾಂ.
ಹ್ಞೂ ಯಾರ್ಯಾರು ಬಂದಿದ್ರು ಅವತ್ತು? ಎಷ್ಟು ಜನ ಇದ್ರು?
ಅವ ಯಪ್ಪ ಒಬ್ಬನೇ ಹಾಲಿಗೆ ಬಂದಿದ್ದು.
ಹ್ಞೂ
ನೀನು
I O B bank ಹತ್ರ ಇರೋದು ನಂದಿನಿ ಪಾರ್ಲರು.
ಹ್ಞೂ ಇರಿ ಇರಿ. ಹ್ಞೂ
ಹ್ಞೂ ಅವರೊಬ್ಬರೇ ಬಂದಿದ್ದು.
ಹ್ಞೂ ಈಗ
ಇವ್ರಿಗೂ ನಿಮ್ಗೆ ಏನಾದರೂ ಮುಂಚೆಯಿಂದ ದ್ವೇಷ ಗೀಷ ಏನಾದ್ರು ಇತ್ತ?
ದ್ವೇಷ ಏನು ಇರ್ತಾರಿಲ್ಲ. ಕಾರ್ ವ್ಯವಹಾರ ಮಾಡೋರು. ಲಾಭ ಬಂದಿದ್ದು ಸ್ವಲ್ಪ ಕೊಡ್ತೀನಿ ಅಂತ ಮೂವತ್ತು ಐವತ್ತು ಇಸ್ಕೊಂಡು ಇಸ್ಕೊಂಡು ಸ್ವಲ್ಪ ಜಾಸ್ತಿ ಬೆಳೆಸ್ಕೊಂಡು ಆಮೇಲೆ ಸ್ವಲ್ಪ ಕೇಳಿದ್ರು, ಕೊಡ್ತೀನಿ ಅಂದ್ಬಿಟ್ಟು ಇದು ಮಾಡಿ ಕರ್ಕೊಂಡು ಅಷ್ಟೆ.
ಹ್ಞೂ ಹ್ಞೂ ನಿಮ್ಗೆ ಯಾವಾಗ ಗೊತ್ತಾಯ್ತು ಹಿಂಗಾಗಿದೆ ಅಂತ?
ದ್ವೇಷ ಏನಿಲ್ಲ. ಆಗಿದ್ದು ಫಸ್ಟ್ನೇ ದಿವಸ ಗೊತ್ತಾಗಿಲ್ಲ, ಗೊತ್ತೇ ಆಗಿಲ್ಲ ಮೊನ್ನೆವರೆಗೂ.
ಹ್ಞೂ
ಅಲ್ಲ, ಮೊನ್ನೆವರೆಗೂ ಅಂತ ಅಲ್ಲ ಸರ್.
ಹ್ಞೂ ಏನು ಮಾಡಿದ್ದಾರೆ ಅವರು?
ನಿಮ್ಮ ಹೆಸರು?
ಹ್ಞೂ
ಆ ಎಮ್ಗೆ ಅಷ್ಟು ಗೊತ್ತಾಗಲ್ಲ.
ಏನು ಮಾಡಿ ನಿಮ್ಮ ಹೆಸರು?
ಇವ್ರ ಹೆಸರು ಹೇಳ್ರಿ, ಅವ್ರು ಹೇಳ್ತಾರೆ.
ನನ್ನ ಹೆಸರು ಕಲಾವತಿ.
ವ್ಯವಹಾರ ಮಾಡೋದಕ್ಕೆ ಎಲ್ಲನೂ ಬರ್ತಾಯಿದ್ರು ರಾಜ್ಕುಮಾರ್ ಅಂತ.
ಯಾರು ಅವ್ರ ಹೆಸರೇನು? ಹ್ಞೂ ಎಲ್ಲಿನವ್ರು ಅವರು?
ನಮಗೆ ಇಲ್ಲಿ cold room cold room start ಮಾಡಿದ್ರಿ ನಂದಿನಿ ಅಲ್ದು. ಅಲ್ಲಿ ಪರಿಚಯ ಆಗಿದ್ದು ನಮ್ಮ ತಂದೆಗೆ ಎಲ್ಲನೂ ನಮ್ಮ ತಂದೆಗೆ ಎಲ್ಲನೂ ಪರಿಚಯ ಆಗಿದ್ದು ಅಲ್ಲಿ.
ಇಲ್ಲಿ ನೋಡಿ.
ಅಲ್ಲಿಂದ ವ್ಯವಹಾರ ಸ್ಟಾರ್ಟ್ ಆಯಿತು. ಅಂದರೆ ಏನೋ ಕಾರು ಇದು ಮಾಡೋದು ಮತ್ತು ಚೀಟಿ ಹಾಕೋದು ಎಲ್ಲನೂ ಇದು ಮಾಡಿಕೊಂಡು ಇದು ಮಾಡ್ತಾಯಿದ್ರು. ಆಮೇಲೆ ಹಿಂಗೆ ಒಂದೆರಡು ದಿವಸ ಹಿಂಗೆ ಮೋಸ ಮಾಡಿದ್ರು ಅಂತ ಇದಾಯಿತು.
ಹ್ಞೂ
ಮೋಸ ಮಾಡಿದ್ರು ಅಂತೆಲ್ಲ ಇದಾಯಿತು. ನಮ್ಮ ತಂದೆಯವ್ರು ಸ್ವಲ್ಪ ಜೋರಾಗಿ ಕೇಳ್ತಾ ಇದ್ರು, ಹಿಂಗೆ ಮೋಸ ಎಲ್ಲ ಮಾಡಬಾರ್ದು ಹಂಗೆ ಹಿಂಗೆ ಅಂತ ಎಲ್ಲ ಇದು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ರು
ಹಣಕಾಸಿನ ವಿಚಾರದಲ್ಲಿ.
ಹ್ಞೂ
ಹಣಕಾಸಿನ ವಿಚಾರದಲ್ಲಿ.
ಹ್ಞೂ ಅವ್ರು ಬಂದು ಯಾವತ್ತು ಕರ್ಕೊಂಡೋಗಿದ್ದವರು ನಿಮ್ಮ ತಂದೆಯವರು?
ಅಷ್ಟೆ ಸರ್.
ಸರ್,
ಐದೂವರೆ, ಐದು ಗಂಟೆ ಐದೂವರೆಯಲ್ಲಿ ನಮ್ಮ ಆಂಟಿ ಮನೆಯಲ್ಲಿದ್ದರು. ಅಲ್ಲಿ ಫೋನ್ ಮಾಡಿದರು ನಮ್ಮ ತ ನಮ್ಮ ತಂದೆಯವ್ರಿಗೆ ಅವರು, ಹಿಂಗೆ ಚೀಟಿ ದುಡ್ಡು ಕೊಡ್ತೀನಿ ಬನ್ನಿರಿ ಅಂತ ಫೋನ್ ಮಾಡಿದರು.
ಹ್ಞೂ
ನಮ್ಮ ಅಂಗಡಿ ಹತ್ರ ಬಂದು ಕಾ ಗಾಡಿ ಕೀಸ್ಕೊಂಡು ಇದು ಮಾಡಿದ್ರು. ಮತ್ತು ಮನೆಗೆ ಹೋಗಿ ಹೋಗಿದ್ದಾರೆ ಅಂತ ಅನಿಸುತ್ತೆ.
ಹ್ಞೂ
ಮ ಅಂಗಡಿಯಿಂದ ಮನೆ ಹತ್ರ ಹೋಗಿದ್ದಾರೆ ಅವರು. ನೀನೇ ಬಾಪ ಅಂತ ಹೇಳಿದ್ದಾರೆ. ಆದರೆ ಅವು ಅದಕ್ಕೆ ಇಲ್ಲ ನೀವೇ ಬಂದರೆ ಕೊಡ್ತೀನಿ ಅಂತ ಬಲವಂತವಾಗಿ ಇದು ಮನೆ ಹತ್ರ ಬಂದು ಇದು ಮಾಡ್ಕೊಂಡು ಹೋಗಿದ್ದಾರೆ.
ಎಲ್ಲಿ ಕರೆದ್ರು ಅವರು ನಿಮ್ಮ ತಂದೆಯವರು?
ಅದೇ ಇಲ್ಲ ಈ ಲೇಔಟ್.
ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಒಂದು ಅಂಗಡಿ ಇದೆ, ಅಲ್ಲಿಗೆ ಏನಾದರೂ ಕರೆದ್ರೆ ಏನೋ ಅಂತ.
ಹ್ಞೂ ಏನು ಮಾಡಿದ್ದಾರೆ ಈಗ?
ಏನು ಮಾಡಿದ್ದಾರೆ ಅಂತ ಈಗ ಈಗೀಗ ನಮಗೆ ತಿಳಿತಾ ಇದೆ ಸರ್.
ಹ್ಞೂ ಈಗ ಅವ್ರು ನಿಮ್ಮ ತಂದೆಯವ್ರ ದೇಹ ಏನು ಸಿಕ್ಕಿಲ್ಲ ಮೃತದೇಹ?
ಏನೂ ಇಲ್ಲ ಸರ್, ನಮಗಿನ್ನೂ ಪೊಲೀಸವ್ರು ಇನ್ನೂ ಫುಲ್ಲು ಡೀಟೈಲು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಹೇಳ್ತೀನಿ ಅಂತ ಇದು ಮಾಡ್ತಾ ಇದ್ದಾರೆ.
ಹ್ಞೂ ಇಲ್ಲೇನು ಬಂದು ಜೆ ಸಿ ಬಿಲೆಲ್ಲ ತೆಗೆದ್ರಾ? ಏನು ಸಿಗ್ತಾ ಇಲ್ಲಿ?
ಇಲ್ಲ ಸರ್, ಇನ್ನೂ ಈಗ ಇದು ಮಾಡ್ತಾ ಇದ್ದಾರೆ. ನಮ್ಗೆ ಅದ್ರ ಬಗ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಹ್ಞೂ ನಿಮ್ಮ ಹೆಸರು?
ಉಮಾದೇವಿ.
ಹದಿನೇಳನೇ ತಾರೀಕು ಅಕ್ಟೋಬರ್ ನೈಟ್ ಸಾಯಂಕಾಲ ಐದುವರೆ ಆರು ಗಂಟೆಗೆ ಬಂದಿರೋದು. ಅಮೌಂಟ್ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ರು ಅವರು.
ಹ್ಞೂ
ಆಮೇಲಿಂದ ಅವರು ಪತ್ತೆನೇ ಇಲ್ಲ. ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾವು ಫೋನ್ ಮಾಡಿದಾಗ ಅವ್ರು ನಾಲ್ಕು ಗಂಟೆಯಿಂದ ಫೋನ್ ಸ್ವಿಚ್ ಆಫ್ ಬರ್ತಾಯಿತ್ತು.
ಬೆಳಗಿನ ಜಾವ.
ಬೆಳಗ್ಗಿಂದ ನಂದಿನಿ ಹಾಲು ಹಾಕೋಕ್ಕೆ ಅವ್ರು ಬರ್ತಾಯಿದ್ರು, ಅಂಗಡಿ ಹತ್ರ ಬರ್ತಾಯಿದ್ರು. ಆವಾಗ ಅನುಮಾನ ಬಂದು ಪೊಲೀಸ್ನವ್ರಿಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಕಂಪ್ಲೇಂಟ್ ಕೊಟ್ಟರು. ಆವಾಗ ನಾವು ಅಂದ್ಕೊಂಡ್ರಿ ಅವರೆಲ್ಲ ಹೋಗಿದ್ದಾರೆ ಬರ್ತಾರೆ ಅಂತಲೇ ಅಂದ್ಕೊಂಡಿದ್ರಿ. ಪೊಲೀಸ್ನವರು ಹಂಗೆ ಹೇಳಿ ಎಲ್ಲ ಹೋಗಿರ್ತಾರೆ ಬರ್ತಾರೆ ಅಂತ. ಇವಾಗ ಮೂರು ದಿವ್ಸದ ಈಚೆಗೆ ಇವರು ಈ ಥರ ಆಗಿದೆ ಅಂತ ನಮಗೆ ಪೊಲೀಸ್ನವರು ಹೇಳಿರೋದು.
ಹ್ಞೂ
ಹ್ಞೂ
ನೀವೇನಾದರೂ ಮಿಸ್ಸಿಂಗ್ ಕಂಪ್ಲೇಂಟನ್ನು ಕೊಟ್ಟಿದ್ದೀರಾ?
ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರಿ,
ಹ್ಞೂ
ಫಸ್ಟು.
ಫಸ್ಟ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರಿ. ಆಮೇಲೆ ಈ ಥರ ಆಗಿದೆ ಅಂದ್ಬಿಟ್ಟು ಇದು ಮಾಡಿದ್ವಿ.
ಏನು ಏನು ಮಾಹಿತಿ ಕೊಟ್ಟರು ನಿಮಗೆ ಪೊಲೀಸ್ನವರು ಇದ್ರ ಬಗ್ಗೆ?
ಯಾವುದು ಇದ್ರ ಬಗ್ಗೆ ಇನ್ನೂ ಏನು ಮಾಹಿತಿ ಕೊಟ್ಟಿಲ್ಲ ಸರ್.
ಹಾಂ.
ಈ ಥರ ಆಗಿದೆ, ಒಂದು ಎರಡು ದಿವಸ ಟೈಮ್ ಕೊಡಿ ಅಂತ ಹೇಳಿದ್ದಾರೆ.
ಹ್ಞೂ ಅಂದರೆ ಈಗ ಇಲ್ಲಿ ನೋಡಿದ್ರಲ್ಲ ಅವ್ರ ಆರೋಪಿಗಳನ್ನ, ಅವ್ರು ಏನಾದ್ರು ನಿಮಗೆ ಪರಿಚಯ ಇದ್ರಾ ಮುಂಚೆಯಿಂದ?
ಮುಂಚೆಯಿಂದ ಇಲ್ಲ, ನಾವು ಕೋಲ್ಡ್ ರೂಮಲ್ಲಿ ಇದ್ದಾಗಿಂದ ಪರಿಚಯ ಅಷ್ಟೇ. ನಾವು ಒಂದು ಐದಾರು ತಿಂಗಳಿಂದ ಅಷ್ಟೇ ಪರಿಚಯ ಅವರು.
ಹಾಂ, ಒಬ್ಬರೇ ಸೇರ್ಕೊಂಡು ಮಾಡಿರೋದಾ ಇಲ್ಲ ಇಬ್ಬರು ಮೂವರು?
ಅದು ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ.
ಹಾಂ ಹಾಂ.
ಓಕೆ, ನಿಮ್ಮ ಹೆಸರು?
ಗಣೇಶ್ ಅಂತ.
ಮಿಸ್ಸಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ಇಪ್ಪತ್ತು ಆ, ಹನ್ನೊಂದನೇ ತಾರೀಕು ನವೆಂಬರಲ್ಲಿ ಅದು ಮರ್ಡರ್ ಆಗಿದೆ ಅಂತ ಇದು ಮಾಡ್ತಾರೆ. ರೂರಲ್ ಸ್ಟೇಷನ್ ಎಕ್ಸ್ಯೂಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಾಡಿ ಈ ಥರ ಇನ್ಫಾರ್ಮೇಷನ್ ಇದೆ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಎಕ್ಸ್ಯೂಮ್ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಕೊಟ್ಟಿದ್ದು. ಅದೇ ರೀತಿ ಎಫ್ ಎಸ್ ಎಲ್ ಟೀಮು ಮತ್ತು ಪೊಲೀಸ್ ಅವರು ನಾವು ಇಲ್ಲಿ ಆ, ಆ, ಪರೀಕ್ಷೆಗೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಕೆಲವು ಅವಶೇಷಗಳು ಸಿಕ್ಕಿದೆ, ಅದನ್ನು ಲ್ಯಾಬಿಗೆ ಎಕ್ಸ್ಪರ್ಟೈಸು ಕಳಿಸ್ಕೊಡ್ತಾರೆ.